ಎಲ್ಲರಿಗೂ ನಮಸ್ಕಾರ ನನ್ನ ಪ್ರೀತಿಯ ಗೆಳೆಯರೇ, DD Nodi Kushi Padi ನನ್ನ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಯಾನಂದ. ಇವತ್ತು ಒಂದು ಒಳ್ಳೆಯ ವಿಷಯನ ನಿಮ್ಮಿಂದನೂ ಕೆಲವೊಂದು ವಿಷಯಗಳನ್ನ ತಿಳ್ಕೊಬೇಕು, ನನ್ನ ಹತ್ರ ಗೊತ್ತಿರುವಂಥ ವಿಷಯನ ನಿಮಗೆ ಹೇಳಬೇಕು ಅನ್ನೋ ವಿಚಾರಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಶಿವನ ದೇವಸ್ಥಾನದಲ್ಲಿ ಚಂಡಿಕೇಶ್ವರ ಸ್ವಾಮಿ ಯಾವಾಗಲೂ ಧ್ಯಾನಮಗ್ನರಾಗಿ ಶಿವನ ದೇವಸ್ಥಾನದಲ್ಲಿ ಕುಂತಿರ್ತಾರೆ. ಇವರಿಗೆ ಕೆಲವೊಬ್ಬರು 3 ಚಪ್ಪಾಳೆನ ಹೊಡಿತಾ ಇರ್ತಾರೆ, ಚಿಟಿಕೆ ಹೊಡಿತಾ ಇರ್ತಾರೆ, ಬೇರೆ ಏನೇನೋ ಮಾಡ್ತಾ ಇರ್ತಾರೆ. ಇದು ಯಾತಕ್ಕೆ ಹೀಗೆ ಮಾಡ್ತಾರೆ? ನನಗೆ ಗೊತ್ತಿರೋವಂಥ, ನಾನು ಓದಿದಂಥ, ಕೆಲವೊಬ್ಬರ ಹತ್ರ ಕೇಳಿದಂಥ ವಿಷಯಗಳನ್ನ ನಿಮ್ಮ ಹತ್ರ ಹಂಚ್ಕೊಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಚಂಡಿಕೇಶ್ವರ ಸ್ವಾಮಿಯವರು ಸಣ್ಣವರಿಂದಲೂ ಶಿವನಿಗೆ ಪರಮ ಭಕ್ತರು. ಅವರಿಗೆ ಶಿವನ ಧ್ಯಾನ ಒಂದು ಬಿಟ್ಟರೆ ಬೇರೆ ಏನು ಗೊತ್ತಿರಲ್ಲ. ಆ ಒಂದು ಕಾರಣಕ್ಕೆ ಶಿವ ಪರಮಾತ್ಮ ಅವರಿಗೆ ಶಿವನ ಸಂಪತ್ತನ್ನು, ಕೈಲಾಸದಲ್ಲಿರುವಂಥ ಸಂಪತ್ತು, ಅವನಿಗೆ ಸಂಬಂಧಪಟ್ಟಂಥ ಸಂಪತ್ತನ್ನು ಕಾಯುವಂಥ ಅಧಿಕಾರವನ್ನು ಗಣಗಳು ಹೇಗೆ ಶಿವನಿಗೆ ಇರ್ತಾರೆ, ಅದೇ ರೀತಿ ಇವರು ಒಬ್ಬರು ಗಣಗಳ ರೂಪಗಳಾಗಿ ಅವರಿಗೆ ಒಂದು ಅಧಿಕಾರ ಕೊಟ್ಟಿರ್ತಾರೆ. ಈಗ ಶಿವನ ದೇವಸ್ಥಾನಕ್ಕೆ ನಾವು ಹೋಗ್ತೀವಿ, ಕೈ ಮುಗಿತೀವಿ, ಚಪ್ಪಾಳೆ ತಟ್ತಾ ಇರ್ತಾರೆ, ಚಿಟಿಕೆ ಹೊಡಿತಾ ಇರ್ತಾರೆ. ಆದರೆ ಯಾತಕ್ಕೆ ಹೇಗೆ ಅಂದರೆ ಅವರು ಶಿವನ ಧ್ಯಾನದಲ್ಲಿ ಮಗ್ನರಾಗಿರ್ತಾರೆ. ನಾವು ಚಂಡಿಕೇಶ್ವರ ಸ್ವಾಮಿ ಹತ್ರ ಹೋಗಿ ನಿಧಾನಕ್ಕೆ 3 ಚಪ್ಪಾಳೆ, ಯಾಕೆ 3 ಚಪ್ಪಾಳೆ ಹೊಡಿಬೇಕು? ಶಿವನ ಧ್ಯಾನದಲ್ಲಿ ಮಗ್ನರಾಗಿರೋರ್ನ ನಮ್ಮ ಕಡೆ ಗಮನ ಹರಿಸೋದಿಕ್ಕೆ. ಈಗ ಮಲಗಿರೋರ್ನ ನಾವು ಮಾತಾಡಿಸ್ಬೇಕಂದ್ರೆ ಹೊಡೆದು ಎಬ್ಬರಿಸ್ತೀವಿ, ಅಲ್ಲಾಡಿಸ್ತೀವಿ. ಆ ಥರ ದೇವ್ರಿಗೆ ಆ ಥರ ಮಾಡೋಕ್ಕಾಗಲ್ಲ. ಸಣ್ಣದಾಗಿ 3 ಚಪ್ಪಾಳೆ ನಿಮ್ಮ ಕಡೆ ಗಮನ ಕೊಟ್ಟಾಗ ನಿಮ್ಮ 2 ಕೈನ ತೋರಿಸಿ, ಚಂಡಿಕೇಶ್ವರ ಸ್ವಾಮಿ, ನಾನು ಶಿವನ ಸಂಪತ್ತನ್ನು ಏನೂ ತಗೊಂಡು ಹೋಗ್ತಾ ಇಲ್ಲ, ಆ ಶಿವನ ಕೃಪೆ, ಅವನ ಪ್ರಸಾದ ಒಂದೇ ನನಗೆ ಸಾಕು ಅಂತ ಹೇಳಿ ಕೈ ತೋರಿಸಿ ನಮಸ್ಕಾರ ಮಾಡಿ ದೇವಸ್ಥಾನದಿಂದ ಹೊರಬರಬೇಕು. ಈ ವಿಷಯ ನಿಮಗೆ ಇಷ್ಟ ಆಗಿದ್ದರೆ, ನಿಮಗೆ ಇದಕ್ಕಿಂತ ಹೆಚ್ಚು ತಿಳಿದಿದ್ದರೆ ದಯವಿಟ್ಟು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ದಿನ ಶುಭವಾಗಲಿ. ಆ ಪಾರ್ವತಿ ಪರಮೇಶ್ವರ ಚಂಡಿಕೇಶ್ವರ ಸ್ವಾಮಿ ನಿಮ್ಮ ಎಲ್ಲ ಕೆಲಸಗಳಲ್ಲೂ ಆಶೀರ್ವಾದವನ್ನು ಕೊಟ್ಟು ನಿಮ್ಮ ದಿನವನ್ನು ಶುಭವಾಗಿ ತರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮನ್ನು ಸಂತೋಷ ಪಡಿಸೋದಕ್ಕೆ ಬರ್ತೀನಿ. ನೋಡ್ತಾನೇ ಇರಿ, DD Nodi Kushi Padi. ನಿಮ್ಮ ದಿನ ಶುಭವಾಗಲಿ. ನಮಸ್ಕಾರ.
ದೇವ ಮಂಜನ ಜೀವ ನೀ ನುಡಿಸಿ ಆಡಕ ಢಮರುವಾಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ? ಏನೇನೋ ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿ.
ಸೀತಾಳ ಉರುಳಿಸಿದಾಳ ನಡೆಸಿದಿ ಬಾಳ. ಶಿವ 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 ಶಿವ. ಹರ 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 ಹರ.